ಡ್ರೋನ್ ಪ್ರತಾಪ್ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ನಿಜಕ್ಕೂ ಕೂಡ ಸೂಪರ್ ಇದೆ. ಅವರ ತಂದೆ ಬಂದಿದ್ದಾರಲ್ಲ, ಅವರು ಕೂಡ ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ನನ್ನ ಮಗ ಗೆಲ್ತಾನೆ ಅನ್ನುವಂಥ ಮಾತನ್ನು ಕೂಡ ತಿಳಿಸಿದ್ದಾರೆ. ಯಾಕೆಂದರೆ ಮಗನನ್ನ ಇವತ್ತು ಚೆನ್ನಾಗಿಯೂ ಕೂಡ ಭೇಟಿಯಾಗಿದ್ದಾರೆ. ನಿನ್ನೆ ವರ್ತೂರ್ ಸಂತೋಷ್ ಅವರ ತಾಯಿ ಆಗಿರ್ಬೋದು, ನಮ್ರತ ಅವರ ತಾಯಿ, ಮೈಕಲ್ ಅವರ ತಾಯಿ ಬಂದಿದ್ರು. ಇವತ್ತು ಡ್ರೋನ್ ಪ್ರತಾಪ್ ಅವರ ತಂದೆ ಕೂಡ ಬರ್ತಾರೆ, ಕಾರ್ತಿಕ್ ಅವರ ತಾಯಿ ಬರ್ತಾರೆ. ಸೊ ಹೀಗೆ ಸಾಕಷ್ಟು ಸರ್ಪ್ರೈಸ್ಗಳು ಕೂಡ ಇವತ್ತು ಕದ್ದಿದೆ. ತುಂಬಾನೇ ಒಂದು ಫನಿ ಟಾಸ್ಕ್ಗಳಾಗಿರ್ಬೋದು, ಮೋಜು ಮಸ್ತಿ, ಎಂಟರ್ಟೈನ್ಮೆಂಟ್, ಡ್ಯಾನ್ಸ್ ಎಲ್ಲವೂ ಕೂಡ ಇರುತ್ತೆ. ಪ್ರತಾಪ್ನ ನೋಡಿ ತಂದೆಗೆ ಫುಲ್ ಖುಷಿಯಾಗಿದೆ. ತುಂಬಾ ವರ್ಷಗಳ ಬಳಿಕ ಕರೆಕ್ಟಾಗಿ ಮುಖಾಮುಖಿ ಭೇಟಿ ಆಗ್ತಿರೋದು, ಮಾತನಾಡ್ತಿರೋದು, ನಂಬರನ್ನು ಕೂಡ ಬ್ಲಾಕ್ ಮಾಡಿಬಿಟ್ಟಿದ್ರಂತೆ ಕೆಲವೊಂದಿಷ್ಟು ಮನಸ್ತಾಪ ಕೋಪದಿಂದ. ಈ ಒಂದು ವೇದಿಕೆಯ ಮೂಲಕ ಅಪ್ಪ ಮತ್ತು ಮಗ ಒಂದಾಗ್ತಿದ್ದಾರೆ, ನಿಜಕ್ಕೂ ಖುಷಿ ಆಗುತ್ತೆ ಅಲ್ವಾ? ಇದ್ರ ಬಗ್ಗೆ ನೀವೇನಂತೀರಾ? ನಿಮಗೂ ಕೂಡ ಪ್ರತಾಪ್ ಇಷ್ಟನಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಜೊತೆಗೆ ಪ್ರತಾಪ್ಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ತಂದೆ. ಏನ್ ಮಾಡ್ತಿದ್ರು ಆತ ಸರಿಯಾಗಿ ಮಾಡ್ತಿದ್ದಾನೆ, ನನ್ನ ಒಂದು ಕಂಪ್ಲೀಟ್ ಸಪೋರ್ಟ್, ನಮ್ಮ ಒಂದು ಊರಿನ ಸಪೋರ್ಟ್ ಕಂಪ್ಲೀಟ್ ಆಗಿ ನನ್ನ ಮಗನ ಮೇಲೆ ಇರುತ್ತೆ ಅನ್ನುವಂಥ ಮಾತನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಅಲ್ವಾ? ಇದ್ರ ಬಗ್ಗೆ ನೀವೇನಂತೀರಾ? ಪ್ರತಾಪ್ ಫಿನಾಲೆಗೆ ಬರೋದು ಗ್ಯಾರಂಟಿನ? ಏನು ಅನಿಸುತ್ತೆ ನಿಮಗೆ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಈ ವಾರವೂ ಕೂಡ ನಾಮಿನೇಷನ್ ಇಂದ ಅಂದರೆ ಎಲಿಮಿನೇಷನ್ ಇಂದ ಕಂಪ್ಲೀಟ್ ಆಗಿ ಸೇಫ್ ಆಗಿದ್ದಾರೆ. ಮುಂದಿನ ವಾರಕ್ಕೆ ಡೈರೆಕ್ಟ್ ಕಾಲಿಟ್ಟಿದ್ದಾರೆ. ನಮ್ರತ ಅವರು ಸೇವ್ ಮಾಡಿದಂಥ ಕಾರಣ ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಮಸ್ತಾಗಿಯೂ ಕೂಡ ಆಡ್ತಾ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇದೇ ರೀತಿ ಮುಂದುವರೆದ್ರೆ ಅವರು ಫಿನಾಲೆಗೆ ಬರೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು.